ರಾಮದುರ್ಗದಲ್ಲಿ DYSP ಆಗಿ ಸೇವೆಯನ್ನು ಸಲ್ಲಿಸಿ ಈಗ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ವಿಜಯಪುರಕ್ಕೆ ತೆರಳತಕ್ಕಂತಹ ಶ್ರೀಯುತ ರಾಮನಗೌಡ ಹಟ್ಟಿ ಅವರಿಗೆ ಸಾಕಷ್ಟು ಜನಮನ್ನಣೆ ದೊರೆತಿದೆ. ಅಷ್ಟೇ ಅಲ್ಲದೆ ಬೃಹತ್ತಾಗಿ ರಾಮದುರ್ಗದ ಸಾರ್ವಜನಿಕರು ಹಾಗೂ ಇಲಾಖೆ ಅಧಿಕಾರಿಗಳು ಸನ್ಮಾನವನ್ನು ನೆರವೇರಿಸಿದ್ದಾರೆ. ಈಗ ಅವರು ವಿಜಯಪುರಕ್ಕೆ ಉನ್ನತಿಯನ್ನ ಹೊಂದಿ ಬಡ್ತಿಯನ್ನ ಹೊಂದಿ ತೆರಳ್ತಾ ಇದ್ದಾರೆ. ಅವ್ರ ಮನದಾಳದ ಮಾತು ಇವತ್ತು ನಮ್ಮ ಜೊತೆ ಮಾತಾಡ್ತಾರೆ. ಸರ್, ಇವಾಗ ನಿಮಗೆ ಬಡ್ತಿ ಆಗಿದೆ, ಈಗ ರಾಮದುರ್ಗನ ಬಿಟ್ಟು ವಿಜಯಪುರಕ್ಕೆ ಹೋಗ್ತಾ ಇದ್ರಿ, ಏನ್ ಅನ್ನಿಸ್ತಾ ಇದೆ?
ನಮ್ಮ ಬಿಜಾಪುರಕ್ಕೆ ನಮ್ಮ ಫಸ್ಟ್ ಟೈಮ್ ರೀ ಜಿಲ್ಲೆಗೆ ಹೋಗೋದು. ಇಲ್ಲಿ ಯಾವ ರೀತಿ ಒಂದು ಒಳ್ಳೆಯ ಕೆಲಸಗಳನ್ನು ನಾವು ಮಾಡಿದ್ದೀವಿ, ಜನ ಗುರುತಿಸುವಂಥ ಕೆಲಸಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಅದೇ ರೀತಿಯಾದ ಕೆಲಸಗಳನ್ನು ನಾವು ಅಲ್ಲಿ ಎಲ್ಲಿ ಹೋದರೂ ನಾವು ಮಾಡಿದ್ರೆ ನಮ್ಮ ಜನ ಗುರುತಿಸ್ತಾರೆ ಅಂತ ಒಂದು ಮನೋಭಾವನೆಯಿಂದ ನಾವು ಹೋಗ್ತಾ ಇದ್ದೀವಿ. ಅಲ್ಲಿನೂ ಕೂಡ ನಾವು ಯಶಸ್ಸನ್ನು ಕಾಣ್ತೀವಿ ಅಂತ ಅನ್ನುವಂಥ ಆಸೆ ನಮ್ದಾಗ್ಯದ. ಮತ್ತು ಇಲ್ಲಿ ನಾವು ಕೆಲಸ ಮಾಡುವಾಗ ಇಲ್ಲಿ ಜನರ ಒಂದು ಸಹಕಾರ ಅಂತ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸಾಕಷ್ಟು ಸಹಕಾರಗಳನ್ನು ಕೊಟ್ಟಿದ್ದಾರೆ. ಯಾಕಂದರೆ ನಮ್ಮ ಇಲಾಖೆ ಕೆಲಸ ಮಾಡ್ಬೇಕಂತಂದ್ರೆ ಜನರ ಸಹಕಾರ ಇಲ್ಲದೆ ನಾವು ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಜನರ ಸಹಕಾರ ಎಷ್ಟು ಇರ್ತದೋ, ಜನರ ಸಹಕಾರದಿಂದ ನಾವು ಎಷ್ಟು ಒಳ್ಳೆಯ ಕೆಲಸಗಳು ಮಾಡ್ಬೋದು ಅಷ್ಟು ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಸರ್, ಈಗ ರಾಮದುರ್ಗು ರಾಮನಗೌಡ ಹಟ್ಟಿ ಅವರಿಗೆ ತೀರಾ ಒಂದು ಬಹಳ ಜನ ಹಚ್ಕೊಂಡ್ಬಿಟ್ಟಿದ್ರು. ಈಗ ಊರ್ ಬಿಟ್ಟು ಹೋಗ್ತಾ ಇದ್ರಿ, ಏನ್ ಅನ್ನಿಸ್ತಾ ಇದೆ ಅಂದ್ರೆ ಇಲ್ಲಿನ ಒಳ್ಳೆಯ ಅನುಭವ ಏನು ಒಂದ್ ಯಾವ್ದು?
ನಾನು 3 ವರ್ಷಗಳಲ್ಲಿ ನಾನು ಸುಮಾರು ಸಾಕಷ್ಟು ಸ್ಥಳಗಳಲ್ಲಿ ಕೆಲಸ ಮಾಡಿದ್ದೀನಿ. ನನಗೆ ಟೆನ್ಷನ್ ಇಲ್ಲದೆ ಕೆಲಸ ಮಾಡಿದಂಥ ಒಂದು ಮೊದಲನೇ ಸ್ಥಳ ಅಂತಂದ್ರೆ ರಾಮದುರ್ಗ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯಾದ ಕಮ್ಯುನಲ್ ಟೆನ್ಷನ್ ಇಲ್ಲ, ಆಮೇಲೆ ಮತ್ತೆ ಯಾವುದೇ ಗುಂಡಾಗರ್ದಿ ಇಲ್ಲ. ಬೇರೆ ಒಂದು ಒಳ್ಳೆತನಕ್ಕೆ ಹೆಸರು ಅಂತಂದ್ರೆ ರಾಮದುರ್ಗ ಅಂತ ಅನ್ಕೊಳ್ಳಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದರೆ ಇಲ್ಲಿ ಜನರು ಒಬ್ರಿಗೊಬ್ರು ಐಕ್ಯತೆಯಿಂದ, ಏಕತೆಯಿಂದ, ಯಾವುದೇ ರೀತಿ ಸಮಸ್ಯೆಗಳಿಲ್ಲಾರ್ದಾಗೆ ಒಬ್ಬರು ಅನ್ಯೋನ್ಯವಾಗಿ ಬದುಕೋದು ನೋಡಿದ್ರೆ ಇದೇ ರೀತಿ ಎಲ್ಲ ಕಡೆನೂ ಆದರೆ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಒಂದು ರಾಮದುರ್ಗ ಜನರು ಇದಕ್ಕೆ ಒಂದು ಮಾದರಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ಬೋದು.
ಇದು ರಾಮನಗೌಡ ಹಟ್ಟಿಯವರ ಮನದಾಳದ ಮಾತು. ರಾಮದುರ್ಗ್ ಅನ್ನ ಬಿಟ್ಟು ಹೋಗಲಿಕ್ಕೆ ನನ್ನ ಮನಸ್ಸು ಭಾರ ಆಗ್ತಾ ಇದೆ. ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇಲ್ಲಿ ಜನರು ಪೊಲೀಸ್ ಅಧಿಕಾರಿಗಳಿಗೆ ಭಯ ಇಲ್ಲದೆ ಭಕ್ತಿಯಿಂದ ನಡೆದುಕೊಳ್ತಾರೆ, ಅಷ್ಟೇ ಒಳ್ಳೆಯ ಜನ ಇದ್ದಾರೆ ಅನ್ನೋ ಮಾತನ್ನ ರಾಮನಗೌಡ ಹಟ್ಟಿಯವರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ ಪವನ್ ದೇಶಪಾಂಡೆ, JBM news, Ramdurg.